Hi friends, ಎಲ್ಲರಿಗೂ ನಮಸ್ಕಾರ. ಮೈ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ ಗೃಹಲಕ್ಷ್ಮಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತು ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಅದು ಏನು ಅಂತ ಈ ವಿಡಿಯೋದಲ್ಲಿ ವಿತ್ ಪ್ರೂಫ್ ಸಮೇತ ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೇನೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಷಯಕ್ಕೆ ಬಂದ್ಬಿಡೋಣ. ಫಸ್ಟಿಗೆ ನಾನು ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೀವು ಅದನ್ನು ನೋಡ್ಕೊಂಡು ಬನ್ನಿ, ಆಮೇಲೆ ಈ ವಿಷಯದ ಬಗ್ಗೆ ಮಾತಾಡೋಣ.
ಚುನಾವಣಾ ಪೂರ್ವ ರಾಜ್ಯದ ಮಹಿಳೆಯರಿಗೆ ಕೊಟ್ಟಂಥ ಏನು ಒಂದು ಭಾಷೆ ಇತ್ತು, ಚುನಾವಣೆಯಲ್ಲಿ ಬೆಲೆ ಏರಿಕೆಯಿಂದ ಕರೋನಾದಿಂದ ತತ್ತರಿಸಿದಂಥ ಮಹಿಳೆಯರಿಗೆ ಒಂದೇನೋ ಸಹಾಯ ಮಾಡೋಣ ಅಂತ ಏನು ಗೃಹಲಕ್ಷ್ಮಿ ಯೋಜನೆಯನ್ನು ನಾವು ಜಾರಿಗೆ ತೆಗೆದುಕೊಂಡು ಬಂದ್ವಿ. ನಿರಂತರವಾಗಿ ಇಪ್ಪತ್ತೊಂದು ಕಂತು ಇಲ್ಲಿಯವರೆಗೆ ನಲವತ್ತೆರಡು ಸಾವಿರ ರೂಪಾಯಿಯನ್ನು ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ ಇಪ್ಪತ್ತೊಂದು ತಿಂಗಳ ಕಂತನ್ನು. ಇನ್ನು ಎರಡು ತಿಂಗಳ ಕಂತನ್ನು ಬಾಕಿ ಇದೆ, ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲೇ ಹಾಕ್ತಾ ಇದ್ದೇವೆ. ಬಿ ಜೆ ಪಿಯವರಿಗೆ ಮಾಡಲಿಕ್ಕೆ ಬೇರೆ ಏನು ಕೆಲಸ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳನ್ನು ಮೇಲೆಯಿಂದ.
ನೋಡಿದ್ರ ಫ್ರೆಂಡ್ಸ್, ನಾನು ನಿಮಗೆ ಪ್ರೂಫ್ ಸಮೇತ ಹಾಕಿ ವಿಡಿಯೋ ತೋರಿಸಿದ್ದೇನೆ. ಅಂದರೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಬೆಳಗಾವಿಯಲ್ಲಿ ಪ್ರೆಸ್ ಮೀಟಿನಲ್ಲಿ ಮತ್ತೆ ಅದೇ ರೀತಿ ಹೇಳಿದ್ದಾರೆ, ಅತಿ ಶೀಘ್ರದಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತು ನಾವು ಬಿಡುಗಡೆ ಮಾಡ್ತೇವೆ ಅಂತ. ಯಾಕೆ ಈ ರೀತಿ ಅವರು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಅವರು ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಹೇಳಿದರು, ಇಲ್ಲ ನಾವು ಒಂದು ಇಪ್ಪತ್ತೊಂದನೇ ಕಂತು ರಿಲೀಸ್ ಮಾಡಿದ್ದೇವೆ, ಹಾಗೆ ಮತ್ತು ಗಣೇಶ್ ಚತುರ್ಥಿ ಹಬ್ಬಕ್ಕೆ ನಾವು ಇಪ್ಪತ್ತ ಎರಡು ಮತ್ತು ಇಪ್ಪತ್ತ್ಮೂರನೇ ಕಂತು ಎಲ್ಲ ಫಲಾನುಭವಿಗಳಿಗೆ ನಾಲ್ಕು ಸಾವಿರ ಒಟ್ಟು ಹಣವನ್ನು ಹಾಕ್ತೇವೆ ಅಂತ ಅವರು ಹೇಳಿದರು. ಆದರೆ ಗಣೇಶ ಚತುರ್ಥಿ ಸಹ ಮುಗಿದ್ರು ಮತ್ತೆ ಪ್ರೆಸ್ ಮೀಟಿನಲ್ಲಿ ಅದೇ ರೀತಿ ಉತ್ತರ ಕೊಟ್ಟಿದ್ದಾರೆ ಅವರು. ಈ ಏಳನೇ ತಾರೀಕು ನಾವು ಇಪ್ಪತ್ತೆರಡು ಹಾಕ್ತೇವೆ ಮತ್ತು ಇಪ್ಪತ್ತ್ಮೂರನೇ ಕಂತು ಒಂಬತ್ತನೇ ತಾರೀಕಿಗೆ ಹಾಕ್ತೇವೆ ಅಂದಿದ್ರು. ಆದರೂ ಕೂಡ ಯಾವುದೇ ರೀತಿ ಸರ್ಕಾರ ಕಡೆಯಿಂದ ಅಪ್ಡೇಟ್ ಬಂದಿಲ್ಲ. ಈಗ ಮತ್ತೆ ಅದೇ ರೀತಿ ಅವರು ಹೇಳಿದ್ದಾರೆ, ಅತಿ ಶೀಘ್ರದಲ್ಲಿ ಹಾಕ್ತೇನೆ ನಾವು ಹಾಕ್ತೇವೆ ನಾವು ಅಮೌಂಟು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಅಂತ. ನೋಡೋಣ, ದಸರಾ ಹಬ್ಬದ ಒಳಗಾಗಿ ಎಲ್ಲರಿಗೂ ಜಮಾ ಆಗುತ್ತೆ ಅಂತ ಕಾಯೋಣ, ನೋಡೋಣ ಯಾವ ರೀತಿ ಅವರು ರಿಲೀಸ್ ಮಾಡ್ತಾರೆ ಮತ್ತು ಅಮೌಂಟು. ಈಗ ದಸರಾ ಹಬ್ಬ ಕೂಡ ಈಗ ಹತ್ತಿರ ಬರ್ತಾ ಇದೆ, ಹಬ್ಬಕ್ಕೆ ಏನಾರು ಹಾಕ್ತಾರೆ ಅಂತ ನೋಡೋಣ. ಅದೇ ರೀತಿ ಏನಾದರೂ ಮತ್ತೆ ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.